ತಾಜ್ಪೀರ್ ಅವರನ್ನು ಸರ್ಕಾರ Chitradurga ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿ ದಿನಾಂಕ 29/2/2024ರಂದು ನೇಮಕ ಆದೇಶವಾಗಿರುತ್ತದೆ.
Chitradurga ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿ mk ತಾಜ್ ಪೀರ್ ರವರು ಇಂದು ಅಧಿಕಾರ ಸ್ವೀಕರಿಸಿದರು. ಇನ್ನು ಈ ಅಧಿಕಾರ ಸ್ವೀಕರಿಸುವ ಸಂದರ್ಭದಲ್ಲಿ ಚಿತ್ರದುರ್ಗದ ಜನಪ್ರಿಯ ಶಾಸಕರಾದ KC Veerendra ಪಪ್ಪಿರವರು ಹಾಗೂ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ಅಧಿಕಾರ ಹಸ್ತಾಂತರಿಸಿ ಸ್ವಾಗತ ಕೋರಿದರು.
ಅದರಂತೆ ಮಾನ್ಯರು ಶ್ರೀ ತಾಜ್ಪೀರ್ ಅವರು ಈ ದಿನ ಚಾರ್ಜ್ ತಗೊಳೋದಕ್ಕೆ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಮಾನ್ಯ ಚಿತ್ರದುರ್ಗ ಶಾಸಕರಾದಂತಹ ವೀರೇಂದ್ರ ಪಪ್ಪಿಯವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಚಿತ್ರದುರ್ಗದ ಏನು ಎಲ್ಲ ಪಕ್ಷದ ಎಲ್ಲ ಮುಖಂಡರು ಹಾಗೂ ನಿವಾಸಿಗಳು ಆಗಮಿಸ್ತಿದ್ದಾರೆ. ಅವರಿಗೆ ವಿಶ್ ಮಾಡೋದಕ್ಕೆ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಿದ್ದೀನಿ. ಅದೇ ರೀತಿ ಮಾಧ್ಯಮ ಮಿತ್ರರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಮಾನ್ಯರು ಚಾರ್ಜ್ ತಗೊಳ್ಬೇಕಾಗಿ ವಿನಂತಿ.
ದಯವಿಟ್ಟು ಹಂಗೆ ಕೂತ್ಕೊಳ್ಳಿ, ಅವ್ರು ಚಾರ್ಜ್ ಮಾಡ್ತಾರೆ. ನೀನು ಹಾಕಂತ ನೀನು ಅಳಬ ಇದಕ್ಕೆ. ಯಾವ ಅಧ್ಯಕ್ಷರು ಪರಿಚಯದಲ್ಲಿ ಬಂದರು ಹೇಳು. ಯಾವ ಅಧ್ಯಕ್ಷರ ಪರಿಚಯದಲ್ಲಿ ಬಂದರು? ಇಲಾಖೆದವರ.
ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ರಾಜ್ಯ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರು, ನಮ್ಮ ಚಿತ್ರದುರ್ಗದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ವಿ ಸುಧಾಕರ್ ಸಾಹೇಬರು ಹಾಗೂ ನಮ್ಮ ಚಿತ್ರದುರ್ಗದ ಶಾಸಕರಾಗಿರ್ತಕ್ಕಂಥ ನಮ್ಮ ಸಹೋದರ ಆಗಿರ್ತಕ್ಕಂಥ ವೀರೇಂದ್ರ ಪಪ್ಪಿಕುಮಾರ್ ಅವರು, ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ನಮ್ಮ ಜಿಲ್ಲೆಯ ಮಾಜಿ ಸಂಸದರು ಮತ್ತು KPCCಯ ಕಾರ್ಯಾಧ್ಯಕ್ಷರು ಮತ್ತು ಅನೇಕ ನಮ್ಮ ಕಾಂಗ್ರೆಸ್ ಪಕ್ಷದ AICCಯ ವರಿಷ್ಠರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಒಂದು ಜವಾಬ್ದಾರಿ ಕೊಡಬೇಕು ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಅಂತ ಹೇಳಿ ಏನು ಒಂದು ಮಾತು ಕೊಟ್ಟಿದ್ದು, ಅದ್ರ ಪ್ರಕಾರ ಅನೇಕ ಜಿಲ್ಲೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನ ಅಧಿಕಾರ ವಹಿಸ್ಕೊಳ್ಳೋದಕ್ಕೋಸ್ಕರ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನನಗೆ ಚಿತ್ರದುರ್ಗದಲ್ಲಿ ಚಿತ್ರದುರ್ಗ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟೀಸಿನ ಚಿತ್ರದುರ್ಗ ನಗರ ಅಭಿವೃದ್ಧಿಯ ಪ್ರಾಧಿಕಾರದ ಅಧ್ಯಕ್ಷನಾಗಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಗೌರವ ಕೊಟ್ಟು ನನಗೆ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ, ಜವಾಬ್ದಾರಿ ಕೊಟ್ಟಿದ್ದಾರೆ. ಇದನ್ನ ನಾನು ಇವತ್ತು ನನ್ನ ಹಿರಿಯ ಹಿರಿಯರ ಪುಣ್ಯದ ಫಲ ಅಂಥೇಳಿ ಈ ಜವಾಬ್ದಾರಿನ ನಾನು
ನೂತನ ಅಧ್ಯಕ್ಷರು ಪಕ್ಷಕ್ಕೆ ಮಾಡಿರುವಂಥ ಸೇವೆಯನ್ನ ಗುರುತಿಸಿ ರಾಜ್ಯ ನಾಯಕರು ಇವತ್ತು ಒಂದು ಬಲು ದೊಡ್ಡ ಜವಾಬ್ದಾರಿಯನ್ನ ನಮ್ಮ ತಾಜ್ಪೀರ್ ಅಣ್ಣ ಅವರಿಗೆ ಕೊಟ್ಟಿದ್ದಾರೆ. ಅವರಿಗೆ ಸಲಹೆಗಳನ್ನು ಕೊಡೋದಕ್ಕಿಂತ ಅವರಿಂದ ನಾವುಗಳು ಸಲಹೆ ಪಡ್ಕೊಳ್ಳೋ ಅಷ್ಟು ಅನುಭವ ಅವರಿಗಿದೆ. ಅವರ ನೇತೃತ್ವದಲ್ಲಿ, ಅವರ ಸಹಯೋಗದೊಂದಿಗೆ ಇವತ್ತು ನಮ್ಮ ಚಿತ್ರದುರ್ಗವನ್ನ ಅಭಿವೃದ್ಧಿ ಪಥದ ಹತ್ರ ಕೊಂಡೊಯ್ತೀವಿ ಅಂತ ಹೇಳ್ತಾ, ನಮ್ಮ ಸಂಪೂರ್ಣವಾದ ಸಹಕಾರ ಅಣ್ಣನವ್ರಿಗೆ ಇರ್ತದೆ ಅಂತ ಹೇಳ್ತಾ, ನೂತನವಾಗಿ ಅವರು ಈಗೇನು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅವರಿಗೆ ದೇವರು ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ.